ಸ್ನೇಹಿತರೆ, ತುಂಬಿ ಹರಿದ ತುಂಗಭದ್ರೆ. ನಾನೀಗ ನಿಮ್ಗೆ ತೋರಿಸ್ತಾ ಇರೋ ಸ್ಥಳ ಅಂಜನಾದ್ರಿ ಬೆಟ್ಟ. ಕೋದಂಡರಾಮ ದೇವಾಲಯದ ಮುಂದೆ ನಿಂತು ನೋಡಿದರೆ ನಮಗೆ ಅಂಜನಾದ್ರಿ ಬೆಟ್ಟ ಕಾಣಸಿಗುತ್ತೆ. ಈ ಅಂಜನಾದ್ರಿ ಬೆಟ್ಟ ಕೋದಂಡ ದೇವಾಲಯದ ಮುಂದಿನ ಭಾಗದಿಂದ ನಾನು ಶೂಟ್ ಮಾಡ್ತಾ ಇದ್ದೀನಿ. ಇಲ್ಲಿ ತುಂಗಭದ್ರಾ ನದಿ ಹರಿತಾ ಇರೋದ್ರಿಂದ ತುಂಬಿ ಹರಿತಾ ಇದೆ. ತುಂಬಿ ಹರಿಯೋದ್ರಿಂದ ಈ ಕೋದಂಡರಾಮ ದೇವಾಲಯದ ಎಲ್ಲ ಭಾಗಗಳು ಮುಂದೆ ನೋಡಿಲಿ ನಾನು ತೋರಿಸ್ತಾ ಇದ್ದೀನಿ. ಇದು ಋಷಿಮುಖ ಪರ್ವತ. ದೇವಾಲಯದ ಮುಂದೆ ಒಂದು ಆಲದ ಮರ ಇದೆ, ಅರಳಿ ಮರ ಇದೆ. ಈ ಆಲದ ಮರದ ಕಡೆಯಿಂದ ನಮಗೀಗ ಒಂದು ಸುಂದರವಾಗಿರ್ತಕ್ಕಂಥ ಒಂದು ದೇವಾಲಯವನ್ನು ನಾವು ನೋಡ್ತಾ ಇದ್ದೀವಿ. ಈಗ ನೋಡಿ, ಇದು ಕೋದಂಡರಾಮ ದೇವಾಲಯ. ಕೋದಂಡರಾಮ ದೇವಾಲಯದ ಮುಂದಿರುವಂಥ ಪಾದಗಟ್ಟೆ ಮತ್ತು ದೀಪಸ್ತಂಭ ಇದು ಮುಳುಗೋಗಿದೆ ನೋಡ್ರಿ. ನಿನ್ನೆ ರಾತ್ರಿ ಈ ಕೋದಂಡರಾಮ ದೇವಾಲಯದ ಭಾಗದ ಮುಂದಿನ ಬೇಸ್ ಮಟ್ಟಕ್ಕೆ ನೀರು ಹೋಗಿತ್ತಂತೆ. ಈಗ ನೀರು ಕಡಿಮೆ ಆಗಿರೋದ್ರಿಂದ ಈ ಕೋದಂಡರಾಮ ದೇವಾಲಯವನ್ನು ಈಗ ಸ್ವಲ್ಪ ಕೊಂಚ ತುಂಗಭದ್ರೆ ರಿಲೀಫ್ ಮಾಡಿಬಿಟ್ಟಿದ್ದಾಳೆ. ಈಗ ನೋಡ್ರಿ, ನಾನು ತೋರಿಸ್ತಾ ಇರ್ತಕ್ಕಂಥದ್ದು ಕೋದಂಡರಾಮ ದೇವಾಲಯ. ಅದರ ಪಕ್ಕದಲ್ಲಿರ್ತಕ್ಕಂತಹ ಮಂಟಪಗಳು, ಸಂಪೂರ್ಣ ಮಂಟಪಗಳು ಮುಳುಗಿ ಹೋಗಿವೆ ನೋಡ್ರಿ. ತುಂಗಭದ್ರಾ ನದಿ ತುಂಬಿ ಹರಿತಾ ಇದೆ. ಎಷ್ಟು ರಭಸವಾಗಿ ಹರಿತಾ ಇದೆ ಅಂದರೆ ಅಲ್ಲಿರ್ತಕ್ಕಂಥ ಯಾವುದೇ ವಸ್ತುಗಳು ಸಹ ಆ ನೀರಿನಲ್ಲಿ ನಿಲ್ತಾ ಇಲ್ಲ, ಕೊಚ್ಚಿ ಹೋಗ್ತಾ ಇದೆ. ಇಲ್ಲಿ ಈ ನದಿಯಲ್ಲಿ ದೊಡ್ಡ ದೊಡ್ಡ ಬಂಡೆಗಳಿದ್ವು. ಆ ಬಂಡೆಗಳೆಲ್ಲ ಮುಳುಗಿ ಹೋಗಿವೆ ನೋಡಿ, ಎಲ್ಲ ಮುಳುಗಿ ಹೋಗಿ ಯಾವ ಕಾಣಿಸ್ತಾ ಇಲ್ಲ. ಕೋದಂಡರಾಮ ದೇವಾಲಯದ ಮುಂದೆ ಸಾಕಷ್ಟು ಬಂಡೆಗಳಿತ್ತು. ಇದು ಒಂದು ಕಟ್ಟೆ ಇತ್ತು, ಈ ಕಟ್ಟೆನೂ ಸಹ ಮುಳುಗೋಗಿದೆ. ಆಲದ ಮರ ನೋಡ್ರಿ, ಆಲದ ಮರದ ಬುಡ ಒಂದು ಸುಮಾರು ಒಂದು 4ರಿಂದ 5 ಅಡಿ ಹತ್ರ ಆ ಬುಡಕ್ಕೆ ನೀರು ಬಂದು ಆವರಿಸಿದೆ. 5 ಅಡಿ ಹತ್ರ ಈ ತಂತಿ ಬೇಲಿಯನ್ನು ಅಂದ್ರೆ ಗ್ರಿಲ್ಸ್ ಅನ್ನು ಹಾಕಿದ್ರೆ ಆ ಗ್ರಿಲ್ಸ್ ಎಲ್ಲ ಮುಳುಗೋಗಿದೆ, ಮುಳುಗೋಗಿದೆ ನೋಡಿ. ನಾನು ತೋರಿಸ್ತಾ ಇರ್ತಕ್ಕಂಥ ಒಂದು ಈ ಆಲದ ಮರ, ಅದರ ಹಿಂದಿರ್ತಕ್ಕಂಥದ್ದೇ ಋಷಿಮುಖ ಪರ್ವತ. ಅದರ ಹಿಂದಿರ್ತಕ್ಕಂಥದ್ದೇ ಋಷಿಮುಖ ಪರ್ವತ. ಕೋದಂಡರಾಮ ದೇವಾಲಯದ ಮುಂದಿನ ದೀಪಸ್ತಂಭ ಮತ್ತು ಪಾದಗಟ್ಟೆಗಳು ನೋಡಿ. ಆ ಕಾಲು ಭಾಗ ಮುಳುಗಿವೆ. ಆ ಪಾದಕ್ಕೆ ನೀರು ನಿನ್ನೆ ಪಾದವನ್ನ ಮುಳುಗಿಸುತ್ತಂತೆ ನೀರು ಪಾದವನ್ನು ಸ್ಪರ್ಶ ಮಾಡಿತ್ತು ತುಂಗಭದ್ರೆ. ಇವತ್ತು ಸ್ವಲ್ಪ ಕೊಂಚ ಕರುಣೆ ತೋರಿದ್ರಿಂದ ಪಾದ ಕೋದಂಡರಾಮನ ಪಾದಗಳು ಸ್ವಲ್ಪ ನಮಗೆ ಕಣ್ಣಿಗೆ ಕಾಣುವಂತ ಒಂದು ಸಂದರ್ಭವನ್ನ ಒದಗಿಸಿಕೊಟ್ಟಿದೆ ತುಂಗಭದ್ರೆ. ನೋಡಿ, ನಾನು ತೋರಿಸ್ತಾ ಇರ್ತಕ್ಕಂಥದ್ದೆಲ್ಲ ಇದು ಕೋದಂಡರಾಮ ದೇವಾಲಯ. ಕೋದಂಡರಾಮ ದೇವಾಲಯ.
ಮಳೆಗಾಲದಲ್ಲಿ ಕೋದಂಡರಾಮ ದೇವಾಲಯ ಮೈದುಂಬಿ ಹರಿತಿರುವಂಥ ತುಂಗಭದ್ರೆಯನ್ನ ಸ್ಪರ್ಶಿಸಿ ಇದು ಬಹಳ ಮನೋಜ್ಞವಾಗಿ ಕಾಣಿಸ್ತಾ ಇದೆ. ನಾನು ತೋರಿಸ್ತಾ ಇರೋದು ಈಗ ಕೋದಂಡರಾಮ ದೇವಾಲಯ. ನೋಡ್ರಿ, ನಿಮ್ಗೆ ಕಣ್ಣಿಗೆ ಕಾಣ್ತಾ ಇರೋದೇ ಕೋದಂಡರಾಮ, ನಿಮಗೆ ಕಣ್ಣಿಗೆ ಕಾಣ್ತಾ ಇರೋದೇ ಕೋದಂಡರಾಮ. ಹೌದ್ರಾ? ಈ ಕೋದಂಡರಾಮನ ಪಾದಕ್ಕೆ ಸ್ಪರ್ಶ ಮಾಡಿ ತುಂಗಭದ್ರೆ ಆಮೇಲೆ ವಾಪಸ್ ಹೋಗ್ತಾಳೆ ಅನ್ನುವಂಥ ಒಂದು ಪ್ರತೀತ ಇಲ್ಲಿಯ ಜನರಿಗೆ, ಇಲ್ಲಿಯ ಪುರೋಹಿತರಿಗೆ, ಇಲ್ಲಿಯ ವರ್ಕರ್ಗೆ ಇದೆ. ಅವ್ರು ಹೇಳ್ತಾರೆ, ಇಲ್ಲಿ ವರ್ಕರು ಸರ್, ನೀರು ಇಲ್ಲಿವರೆಗೆ ಬರುತ್ತೆ. ಎಲ್ಲಿವರೆಗೆ ಬರುತ್ತೆ ಅಂದ್ರೆ ನಮ್ಮ ಕೋದಂಡರಾಮನ ಪಾದವನ್ನು ಸ್ಪರ್ಶ ಮಾಡಿ ವಾಪಸ್ ಹೋಗ್ತಾ ಇದ್ದಾಳೆ. ಇಲ್ಲಿ ನಮ್ಮ ಒಬ್ಬ ಈ ಕೋದಂಡರಾಮ ದೇವಾಲಯದ ಒಂದು ಇವರಿದ್ದಾರೆ, ಇಲ್ಲಿ ಕೆಲಸಗಾರರಿದ್ದಾರೆ. ಇವ್ರು ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಹೇಳ್ತಾರೆ, ನಾವು ಕೇಳ್ರಿ ಈಗ. ಸರ್, ಈಗ ಈ ಕೋದಂಡರಾಮ ದೇವಾಲಯಕ್ಕೆ ದಿನಾಲು ನೀರು ಬರುತ್ತೆ ಅನ್ನುವಂಥ ಒಂದು, ಅಂದ್ರೆ ಮಳೆಗಾಲದಲ್ಲಿ ನೀರು ಬರುತ್ತೆ ಅನ್ನುವಂಥ ಒಂದು ಪ್ರತೀತ ಇತ್ತು. ಎಲ್ಲಿವರೆಗೆ ಬರುತ್ತೆ ನೀರು ಮಳೆಗಾಲದಲ್ಲಿ?
ಮಳೆಗಾಲದಲ್ಲಿ ನೀರು ಪಾದವರೆಗೆ ಟಚ್ ಆಗುತ್ತೆ ಸರ್. ಆಮೇಲೆ ಮಳೆ ಜಾಸ್ತಿ ಆದಂಗೆಲ್ಲ ಮೇಲ್ಕಡೆ ಮತ್ತೆ ಎದೆವರೆಗೂ ಬರುತ್ತೆ. ಅಂದ್ರೆ 2019ರಲ್ಲಿ ಎದೆವರೆಗೂ ಬಂದಿತ್ತು ನೀರು.
ಹಬ್ಬ. ಈಗ ಇವತ್ತು ಈ ಸೀಸನ್ ನಲ್ಲಿ, ಮಳೆಗಾಲ ಸೀಸನ್ ಎಲ್ಲಿವರೆಗೆ ಬಂದಿತ್ತು?
ಈ ಮಳೆಗಾಲ ಸೀಸನ್ ಅಂದ್ರೆ ಹೋದ ವರ್ಷ ಅಲ್ಲ, ಆ ಕಡೆ ವರ್ಷ ಇಲ್ಲಿವರೆಗೆ ಬಂದಿತ್ತು.
ಈ ವರ್ಷ ಎಷ್ಟು ಇಲ್ಲಿ ಬಂದಿತ್ತು?
ಈ ವರ್ಷ ಇಲ್ಲಿವರೆಗೆ ಬಂದಿತ್ತು.
ಇಲ್ಲಿವರೆಗೂ ಬಂದಿತ್ತು. ಈಗ ನೀವು ಪೂಜೆ ಹೇಗ್ ಮಾಡ್ತೀರಿ? ನೀರು ಬಂದ್ರೆ ಎಲ್ಲಿಂದ ಬರ್ತೀರಿ ನೀವು?
ಎದುರು ಬಸವಣ್ಣಯಿಂದ ಮೇಲ್ಗಡೆಯಿಂದ ಹಿಂಗ್ ಬಂದು ಆಚೆ ತರ ಹಿಂಗ್ ಬಂದು ಇಲ್ಲಿಂದ ಹಿಂಗ ಬರ್ತಾರೆ ಪೂಜಾರಿ ಎಲ್ಲ ನಾವೆಲ್ಲ.
ಅಕಸ್ಮಾತ್ ನಿಮಗೆ ಈ ಅಪಾಯ ಅನ್ಸಿದ್ರೆ ಏನ್ ಮಾಡ್ತೀರಿ ನೀವು ಇಲ್ಲಿ?
ನಾವು ಅಪಾಯ ಅಂದ್ರೆ ನಾವು ಹೊರಗಡೆ ಹೋಗ್ತೀವಿ.
ಇದಕ್ಕೆ ಬಾಗಿಲಿಲ್ಲ?
ಇದೆ, ಬಾಗ್ಲಿದೆ.
ಬಾಗಿಲಿದೆ, ಹೌದ್ರಾ?
ಬಾಗ್ಲು ಹಾಕೊಂಡು ಬಾಗ್ಲು.
ಬಾಗಿಲು ಹಾಕೊಂಡು ಹೋಗ್ತೀರಿ. ಅಂದ್ರೆ ತುಂಗಭದ್ರೆ ರಾಮನ ಪಾದವನ್ನ ಸ್ಪರ್ಶ ಮಾಡ್ತಾಳೆ, ಅಂದ್ರೆ ಅರ್ಧ ಭಾಗವನ್ನ, ರಾಮನ ಅರ್ಧ ಭಾಗವನ್ನ ಅಪ್ಪಿಕೊಳ್ತಾಳೆ. ಹೌದಾ? ಧನ್ಯವಾದಗಳು. ತಮ್ಮ ಹೆಸರು?
ತಿರುಮಲೇಶ್.
ತಿರುಮಲೇಶ್. ನೋಡಿ, ತಿರುಮಲೇಶ್ವರ ಅವರು ನಮಗೆ ಒಂದು ಒಳ್ಳೆ ಮಾಹಿತಿಯನ್ನ ಕೊಡ್ತಾ ಇದ್ರು. ಈ ಕೋದಂಡರಾಮ ದೇವಾಲಯ ಸುಮಾರು ಭಾಗವು ಮುಳುಗೋಗ್ತಾ ಇದೆ. ಅಂದ್ರೆ ಕೋದಂಡರಾಮನ ಮೂರ್ತಿಯು ಸಹ ಅರ್ಧ ಭಾಗ ನೀರಿನಲ್ಲಿ ಮುಳುಗ್ತಾ ಇದೆ ಅನ್ನುವಂಥದ್ದನ್ನ ಇವತ್ತು ನಮಗೆ ಈ ಅಲ್ಲಿಯ ಒಬ್ಬ ನೌಕರ ತಿರುಮಲ ಅನ್ನುವಂಥವರು ಈ ವಿಷಯವನ್ನು ನಮಗೆ ಮನದಟ್ಟು ಮಾಡಿ ಹೇಳ್ತಾ ಇದ್ದಾರೆ. ಹಾಗಾಗಿ ನೋಡಿ, ಇಲ್ಲಿ ಕೋದಂಡರಾಮ ದೇವಾಲಯದ ಪಕ್ಕದಲ್ಲಿರುವಂಥ ಮಂಟಪಗಳು, ಅಲ್ಲಿ ಮೇಲೆ ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ಕಳಸ ಕಾಣಿಸ್ತಾ ಇದೆ. ಅಲ್ಲಿ ಆ ಯಂತ್ರೋದ್ಧಾರಕ ಸ್ವಾಮಿ ಆಂಜನೇಯ ಸ್ವಾಮಿಯ ಮುಂಭಾಗದಲ್ಲಿರುವಂಥ ಒಂದು ಸಾಲು ಮಂಟಪಗಳು. ಈ ಸಾಲು ಮಂಟಪಗಳು ಎಲ್ಲವೂ ನೀರಿನಲ್ಲಿ ಮುಳುಗಿವೆ. ನೋಡ್ರಿ, ವಿಶಾಲವಾದ ಪ್ರದೇಶವನ್ನ ತುಂಗಭದ್ರೆ ತನ್ನ ಮಡಿಲಲ್ಲಿ ಹಾಕ್ಕೊಂಡು ತನ್ನ ಹತ್ರ ಇರುವಂತ ಎಲ್ಲ ವಸ್ತುಗಳನ್ನ ತನ್ನ ಮಡಿಲಲ್ಲಿ ಹಾಕೊಂಡು ತಗೊಂಡು ಹೋಗ್ತಾ ಇದ್ದಾನೆ. ನೋಡ್ರಿ, ಇದು ಋಷಿಮುಖ ಪರ್ವತ ಮತ್ತು ಈ ಋಷಿಮುಖ ಪರ್ವತ ಕೋದಂಡರಾಮ ದೇವಾಲಯದ ಮುಂದೆ ಮತ್ತು ಆಂಜನೇಯ ಸ್ವಾಮಿ, ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ಇದು ಋಷಿಮುಖ ಪರ್ವತ ಅಂತೇಳಿ ಇದು ಇತಿಹಾಸದಲ್ಲಿ ಉಲ್ಲೇಖವಾಗಿದೆ. ಹಾಗಾಗಿ ಈ ಮಳೆಗಾಲದಲ್ಲಿಯೂ ಸಹ ಋಷಿಮುಖ ಪರ್ವತ ಬಹಳ ಸುಂದರವಾಗಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ತುಂಗಭದ್ರೆ ಋಷಿಮುಖ ಪರ್ವತವನ್ನು ಬಳಸಿ ಮುಂದಕ್ಕೆ ಹೋಗೋದ್ರಿಂದ ನಮಗೆ ಈ ಒಂದು ಋಷಿಮುಖ ಪರ್ವತ ಬಹಳಷ್ಟು ಅದ್ಭುತವಾಗಿ ಮತ್ತು ಸುಂದರವಾಗಿ ಕಾಣಿಸ್ತಾ ಇದೆ. ಅಂದುಗಳೇ, ಇವತ್ತು ಈ ಹಂಪಿಯ ಚಕ್ರತೀರ್ಥ ಇದನ್ನು ನಾವು ಕಿಷ್ಕಿಂದೆ ಅಂತೇಳಿ.